ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ನಾಳೆನೂ ಕೂಡ ಈ ಹದಿನಾರು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಈ ಒಂದು ಹದಿನಾರು ಜಿಲ್ಲೆಗಳಂತೂ ನೀವು ಮುಖ್ಯವಾಗಿ ತಿಳ್ಕೊಳ್ಳೇಬೇಕು. ಸೊ ಇವತ್ತು ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ನೋಡಿದಿರಿ. ಸೊ ಹೀಗಾಗಿ ನಾಳೆನೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ ಸುಮಾರು ಐದು ಸಾವಿರ ಕೋಟಿ ಹಣ ಆದ್ರೂ ನಿಮಗೆ ಹಣ ಬಿಡುಗಡೆ ಆಗಲಿದೆ ಅಂತೆ. ಸೊ ಈಗ ಎರಡ್ ಸಾವಿರದ ನಾಲ್ಕುನೂರು ಕೋಟಿ ಆಲ್ರೆಡಿ ಬಿಡುಗಡೆ ಆಗಿದೆ. ಇನ್ನು ಇನ್ನು ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಬಿಡುಗಡೆ ಆಗಿದೆ ಆಗಲಿದೆ. ಟೋಟಲಿ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಎರಡು ಕಂತಿನ ಹಣಕ್ಕಾಗಿ ಬೇಕಾಗತ್ತೆ. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಸೊ ಇಷ್ಟೆಲ್ಲ ಫಲಾನುಭವಿಗಳಿಗೆ ಒಂದೆರಡು ಮೂರುಗಳಲ್ಲಿ ಹಾಕಿ ಕ್ಲಿಯರ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಇದಕ್ಕೆ ಟೈಮ್ ಬೇಕಾಗುತ್ತೆ. ಸುಮಾರು ಒಂದು ವಾರನಾದರೂ ಟೈಮ್ ಕೇಳಿದ್ದಾರೆ. ಎರಡು ಕಂತುಗಳನ್ನ ನಾವು ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತೀವಿ ಅನ್ನುವಂತಹ ಸೂಚನೆ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಸೊ ಹಾಗಾದ್ರೆ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಎಷ್ಟು ಹಣ, ಏನೇನಿದೆ ಮಾಹಿತಿ ಪ್ರತಿಯೊಂದನ್ನ ಕ್ಲಿಯರ್ ಆಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ನೀವು ನೋಡ್ಕೊಳ್ಬಹುದು. ಈಗ ನೋಡಿ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಈಗಾಗಲೇ ಸುಮಾರು ಎರಡೂವರೆ ತಿಂಗಳಾಯ್ತು ಬಂದಿರಲಿಲ್ಲ. ಸೊ ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಿಮಗೆ ಹದಿನಾರು ಹದಿನೇಳು ಮಾತ್ರ ಬರ್ತಕ್ಕಂಥದ್ದು. ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗೋದಿಲ್ಲ. ಸದ್ಯಕ್ಕೆ ನಿಮಗೆ ಹದಿನಾರನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಹದಿನೇಳನೇ ಕಂತಿನ ಹಣ ಮುಂದಿನ ವಾರದಲ್ಲಿ ಸೋಮವಾರ ದಿವಸ ಅಥವಾ ಮಂಗಳವಾರ ದಿವಸ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಡ್ತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೊಟ್ಟಿದೆ. ನಿಮಗೆ ನಾಲ್ಕು ಸಾವಿರ ಹಣ ಬಿಡುಗಡೆ ಆಗತ್ತೆ, ಆದ್ರೆ ಒಟ್ಟಿಗೆ ಜಮಾ ಆಗೋದಿಲ್ಲ. ಬಿಡುಗಡೆ ಅಂದ್ರೆ ಯಾವ ರೀತಿ ಅಂದ್ರೆ ಡಿವೈಡ್ ಆಗತ್ತೆ. ಎರಡು ಸಾವಿರ ಈಗ ಜಮಾ ಆದ್ರೆ ಇನ್ನು ಮೂರ್ನಾಲ್ಕು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ಜಮಾ ಆಗತ್ತೆ. ಟೋಟಲಿ ಒಂದು ವಾರದಲ್ಲಿ ನಿಮಗೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಹಣ ಜಮಾ ಆಗಿ ಕ್ಲಿಯರ್ ಆಗತ್ತೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಜನವರಿ ಹದಿನೆಂಟನೇ ತಿಂಗಳ ಹಣ ನಮ್ಗೆ ಯಾವಾಗ ಬರುತ್ತೆ ಅಂತ ಕೇಳ್ಬೋದು ನೀವು. ಈ ಒಂದು ಹದಿನೆಂಟನೇ ಕಂತಿನ ಹಣ ಅಂದ್ರೆ ಜನವರಿ ತಿಂಗಳ ಹಣ ಮತ್ತೆ ಆಲ್ಮೋಸ್ಟ್ ಫೆಬ್ರವರಿ ಕೂಡ ಎಂಡ್ ಆಗಿರತ್ತೆ. ಫೆಬ್ರವರಿ ಮತ್ತೆ ಜನವರಿ ತಿಂಗಳ ಹಣ ಮಾರ್ಚ್ನಲ್ಲಿ ಬಿಡುಗಡೆ ಆಗುವಂತಹ ಸೂಚನೆ ಕೊಟ್ಟಿದ್ದಾರೆ. ಸೊ ಮೊದಲು ನಾವು ಎರಡು ಕಂತಿನ ಹಣ ಆದ್ರೂ ಪಡ್ಕೊಳ್ಳೋಣ. ನಾವು ಮೊದಲನೇದಾಗಿ ಒಂದೊಂದಾಗಿ ಕ್ಲಿಯರ್ ಮಾಡ್ಕೊಳ್ತಾ ಹೋಗೋಣ. ಈಗ ಹದಿನಾರು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಟೋಟಲಿ ನಾಲ್ಕು ಸಾವಿರದ ಎಂಟುನೂರು ಕೋಟಿ ಹಣ ನಮಗೆ ಫಂಡ್ ರಿಲೀಸ್ ಆಗಬೇಕಾಗಿದೆ. ಎರಡು ಸಾವಿರದ ನಾಲ್ಕುನೂರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಇನ್ನು ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ ಬರಲಿದೆ ಅನ್ನುವಂತಹ ಸೂಚನೆ ಸಿಕ್ಕಿದೆ. ಸದ್ಯಕ್ಕೆ ನಿಮಗೆ ಎರಡು ಸಾವಿರ ಜಮಾ ಆಗುತ್ತಾ ಇದೆ ಅಲ್ವಾ? ಸೊ ಯಾರಿಗೆ ಜಮಾ ಆಗಿಲ್ಲ ವರಿ ಮಾಡ್ಕೊಳ್ಬೇಡಿ, ನಿಮಗೂ ಕೂಡ ಜಮಾ ಆಗತ್ತೆ. ಸೊ ನಾಳೆ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಅನ್ನುವಂತಹ ನಾವು ಮಾಹಿತಿಯನ್ನ ನೋಡೋದಾದ್ರೆ ಇಲ್ಲಿ ನೋಡಿ, ಹಾವೇರಿ, ಕೊಡಗು, ಬೆಳಗಾವಿ, ಕೊಪ್ಪಳ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಬೀದರ, ವಿಜಯಪುರ, ಕಲಬುರಗಿ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಉಡುಪಿ, ದಾವಣಗೆರೆ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಲಿದೆ ಅನ್ನುವಂತಹ ಸೂಚನೆ ಸಿಕ್ಕಿದೆ. ಸೊ ಹಾಗಾದ್ರೆ ಈ ಒಂದು ಜಿಲ್ಲೆಗಳಲ್ಲಿರುವಂತಹ ಫಲಾನುಭವಿಗಳಿಗೆ ಎರಡು ಸಾವಿರ ಈಗ ಸದ್ಯದಲ್ಲಿ ಜಮಾ ಆಗತ್ತೆ. ಇನ್ನು ನಾಲ್ಕೈದು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ಹಣ ಜಮಾ ಆಗತ್ತೆ. ಓಕೆನಾ?
ನಿಮಗೆ ಇವತ್ತೇ ಅಥವಾ ನಾಳೆನೇ ನಿಮಗೆ ನಾಲ್ಕು ಸಾವಿರ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಡಿವೈಡ್ ಆಗಿ ಜಮಾ ಆಗತ್ತೆ, ಒಂದು ವಾರದಲ್ಲಿ ಕ್ಲಿಯರ್ ಆಗತ್ತೆ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಸೊ ನಾಳೆ ಎರಡು ಸಾವಿರ ರೂಪಾಯಿ ಬಂದ್ರೆ ಇನ್ನು ನಾಲ್ಕು ದಿನ ಬಿಟ್ಟು ಮತ್ತೆ ಎರಡು ಸಾವಿರ ರೂಪಾಯಿ ಬರುತ್ತೆ. ಈ ರೀತಿ ನಿಮಗೆ ಡಿವೈಡ್ ಆಗಿ ಜಮಾ ಆಗತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಹಾಗಾದ್ರೆ ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ನಾಲ್ಕು ಸಾವಿರ ಹಣ ಎರಡು ತಿಂಗಳ ಹಣ ಕ್ಲಿಯರ್ ಆಗತ್ತೆ ಅನ್ನುವಂತಹ ಮಾಹಿತಿ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಉಳಿದಕ್ಕಂತಹ ಹಣ ಬರತ್ತಾ ಇಲ್ವಾ ಅನ್ನುವಂಥದ್ದು. ಅಂದ್ರೆ ಈಗಾಗಲೇ ಆಲ್ರೆಡಿ ಪೆಂಡಿಂಗ್ ಇರ್ತಕ್ಕಂತಹ ಹಣ ಬಿಟ್ಟು ನಮಗೆ ಫೆಬ್ರವರಿ ಹಿಡ್ಕೊಂಡು ಅಕ್ಕಿಯನ್ನ ಕೊಡ್ತೇವಂತ ಹೇಳಿದ್ದಾರೆ. ಆದ್ರೆ ಹಿಂದೆ ಪೆಂಡಿಂಗ್ ಉಳಿದಿದಾವಲ್ಲ ನಮಗೆ ಬರಬೇಕಾಗಿರುವಂತಹ ಅಕ್ಕಿಯನ್ನ, ಅದನ್ನ ಕೊಡ್ತಾರಾ ಇಲ್ವಾ ಅನ್ನುವಂತಹ ಮಾಹಿತಿ ಕೂಡ ಕೇಳ್ತಾ ಇದ್ರಿ. ಇಲ್ಲಿ ಕೇಳಿ, ಈಗಾಗಲೇ ಆಲ್ರೆಡಿ ಪೆಂಡಿಂಗ್ ಇರ್ತಕ್ಕಂತಹ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ, ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ. ಸೊ ಇನ್ನೇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿಲ್ಲ ನೋಡಿ. ಸೊ ಅವರಿಗೆ ಏನು ಇನ್ನು ಬರೋದು ಡೌಟು. ಇನ್ಮೇಲಿಂದ ಟೋಟಲಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡುವಂತಹ ಸೂಚನೆ ಮಾಡಿದ್ದಾರೆ, ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಸೊ ಹೀಗಾಗಿ ನಿಮಗೆ ಹಣ ಬರುವಂಥದ್ದು ಆಲ್ಮೋಸ್ಟ್ ಡೌಟೇ. ಇನ್ಮೇಲಿಂದ ಟೋಟಲಿ ನಿಮಗೆ ಹತ್ತು ಕೆ ಜಿ ಅಕ್ಕಿನೇ ಸಿಗುವಂಥದ್ದು. ಈಗ ಬಹಳಷ್ಟು ಜನರಿಗೆ ಪೆಂಡಿಂಗ್ ಉಳಿದಿದೆ, ಒಬ್ರಿಗಲ್ಲ ಇಬ್ರಿಗಲ್ಲ ಲಕ್ಷಾಂತರ ಜನರಿಗೆ ಇಲ್ಲಿ ಪೆಂಡಿಂಗ್ ಉಳಿತಕ್ಕಂಥದ್ದು ಅನ್ನಭಾಗ್ಯ ಯೋಜನೆಯಲ್ಲಿ. ಸೊ ಹೀಗಾಗಿ ಎಲ್ಲರಿಗೂ ಕೂಡ ಇನ್ನು ಮತ್ತೆ ಹಣ ಜಮಾ ಮಾಡಿ ಡಿ ಬಿ ಟಿ ಮುಖಾಂತರ ಮತ್ತೆ ಅಕ್ಕಿ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ಮೇಲಿಂದ ಏನು ಟೋಟಲಿ ಅಕ್ಕಿನೇ ಕೊಡ್ತಾರೆ. ಹೋಗ್ಲಿಪ್ಪ, ನಮ್ಗೆ ಅಕ್ಕಿನಾದ್ರೂ ಕೊಡ್ಲಿ ಸಾಕು. ಯಾಕಂದ್ರೆ ಹಣ ಡಿ ಬಿ ಟಿ ಮುಖಾಂತರ ಸರಿಯಾಗಿ ಹಾಕ್ತಾ ಇಲ್ಲ ಸರ್ಕಾರ. ಒಂದ್ ತಿಂಗಳದು ಒಬ್ಬರಿಗೆ ಹಾಕಿದ್ರೆ ಇನ್ನೊಬ್ಬರಿಗೆ ಪೆಂಡಿಂಗ್ ಉಳಿಸಿರತ್ತ. ಸೊ ಹೀಗಾಗಿ ಅವುಗಳನ್ನ ನಾವು ತೆಗೆದುಕೊಳ್ಳೋದೇ ಬೇಡ, ಸುಮ್ಮನೆ ನಮಗೆ ಅಕ್ಕಿನೇ ಕೊಟ್ರೆ ಸಾಕು. ಡೈರೆಕ್ಟ್ ಆಗಿ ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ನಾವು ಅಕ್ಕಿಯನ್ನ ತೆಗೆದುಕೊಳ್ಬಹುದು. ನಮಗೆ ದುಡ್ಡು ಬೇಕಂದ್ರೆ ಅದನ್ನ ಮಾರ್ಕೊಳ್ಬಹುದು. ಈ ರೀತಿ ನಾವು ಏನಾದ್ರೂ ಮಾಡಿ ಹಣವನ್ನ ಪಡ್ಕೊಳ್ಬಹುದು, ಹೌದಲ್ವಾ? ಸೊ ಅದನ್ನ ಬಿಟ್ಟು ಡಿ ಬಿ ಟಿ ಮುಖಾಂತರ ಹಣ ಹಾಕ್ತಾರೋ ಇಲ್ವೋ ಡೌಟ್ ಇರುತ್ತೆ. ಸೊ ಹೀಗಾಗಿ ನೀವೇನ್ ಮಾಡ್ತೀರಿ, ಡಿ ಬಿ ಟಿಯನ್ನ ಬಹಳಷ್ಟು ಜನ ಕೇಳಿಬಿಡ್ತೀರಿ. ಡಿ ಬಿ ಟಿ ಮುಖಾಂತರ ಸರಿಯಾಗಿ ಅವಾಗ ಸರ್ಕಾರ ಹಣ ಜಮಾ ಮಾಡೋದಿಲ್ಲ. ಸೊ ಅವಾಗ ನಿಮಗೆ ಲಾಸ್ ಬೀಳುತ್ತೆ. ಅವಾಗ ಒಂದ್ ತಿಂಗಳದ ಹಣ ಬರುತ್ತೆ, ಒಂದ್ ತಿಂಗಳದ ಪೆಂಡಿಂಗ್ ಉಳಿಯುತ್ತೆ. ಇದರಿಂದ ನಿಮಗೆ ಲಾಸ್ ಆಗೋದು, ಸರ್ಕಾರಕ್ಕೆ ಏನು ಫರ್ಕ್ ಬೀಳೋದಿಲ್ಲ. ಹೀಗಾಗಿ ಆ, ನಮಗೆ ಆದಷ್ಟು ಅಕ್ಕಿ ಕೊಟ್ಟಿದ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಹೇಳಿರುವಂತಹ ಕಾರಣಕ್ಕಾಗಿ ಸಚಿವ ಕೆ ಎಚ್ ಮುನಿಯಪ್ಪನವರು ಕೂಡ ಈಗ ಹತ್ತು ಕೆ ಜಿ ಅಕ್ಕಿ ಕೊಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಸೊ ಇಷ್ಟು ಅಪ್ಡೇಟು ಲೇಟೆಸ್ಟ್ ಆಗಿ ಸಿಕ್ಕಿತ್ತು, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ, ತಿಳಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಅಪ್ಡೇಟು ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿ ಒಂದು ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.